Hello friends, welcome to our YouTube channel. ನೋಡಿ, ಸಂಡೇ 9th of November ಈ ಒಂದು ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ IAS ಮತ್ತು KAS ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರೀ ಕೋಚಿಂಗ್ ಕೊಡುವಂಥ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಅದರೊಳಗೆ ಎರಡು ಪೇಪರ್ ಇದ್ದು, ಒಂದು ಜನರಲ್ ಸ್ಟಡೀಸು, ಇನ್ನೊಂದು ರಿಟರ್ನ್ ಪೇಪರ್ ಇತ್ತು. ಸೊ ಅದರೊಳಗೆ ಎಸ್ಸೆ ಪ್ರಬಂಧ 50 ಅಂಕಗಳಿಗೆ 800 ವರ್ಡ್ಸ್ಗಳಿಗೆ ಪ್ರಬಂಧವನ್ನು ಬರೀರಿ ಅಂತ ಕೇಳಿದರು ಗೈಸ್. ಓಕೆ, ಆ್ಯಂಡ್ ನಾನು ಕಂಟಿನ್ಯೂವಸ್ ಆಗಿ ನ್ಯೂಸ್ ಪೇಪರ್ ಅನಾಲಿಸಿಸ್ ಕ್ಲಾಸ್ನ ಎವ್ರಿ ಡೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ರತಿದಿನ ನೀವು ಕಳೆದ ಒಂದು ತಿಂಗಳ ಈ ಒಂದು ನ್ಯೂಸ್ ಪೇಪರ್ ಅನಾಲಿಸಿಸ್ ಕ್ಲಾಸ್ನ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಷ್ಟು ಬಾರಿ ಬೆಂಗಳೂರು ಬಗ್ಗೆ ಆ್ಯಂಡ್ ಬ್ಯಾಡ್ ವೆದರ್ ಬಗ್ಗೆ, ಬ್ಯಾಡ್ ಟ್ರಾಫಿಕ್ ಬಗ್ಗೆ ನಾನು ಇದನ್ನು ಕ್ಲಾಸ್ ಒಳಗೆ ಹೇಳಿದ್ದೀನಿ. ಆ್ಯಂಡ್ ಆರ್ಟಿಕಲ್ಸ್ಗಳು ಕೂಡ ಬಂದಿದ್ದಾವೆ. ಅಷ್ಟೇ ಅಲ್ಲ, 2025ರ KAS ಮುಖ್ಯ ಪರೀಕ್ಷೆ ಒಳಗೂ ಕೂಡ ಇದೇ ತರಹದ ಒಂದು ಪ್ರಬಂಧವನ್ನು ಕೇಳಿದರೆ ಬೆಂಗಳೂರು ಟ್ರಾಫಿಕ್ ವ್ಯವಸ್ಥೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮಗೆ ಹೆಂಗೆ ಸಹಾಯ ಆಗುತ್ತೆ ಅಂತ ಆ ಒಂದು ಪ್ರಬಂಧವನ್ನು ಕೂಡ ನಾನು ಮಾಡಿದ್ದೀನಿ. ವಿಡಿಯೋ ಅವೈಲೇಬಲ್ ಇದೆ, ನೀವು ನೋಡಬಹುದು. ಆ್ಯಂಡ್ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ದೆ, ಒಂದು ಪ್ರಬಂಧವನ್ನು ಅಲ್ಲಿಂದ ಕೇಳಿದ್ದಾರೆ. ಇನ್ನೊಂದು pros and cons of artificial intelligence, ಈ ಒಂದು ಕೃತಕ ಬುದ್ಧಿಮತ್ತೆಯ ಏನು ಲಾಭ ಮತ್ತು ನಷ್ಟಗಳನ್ನು ಕುರಿತು ಕೇಳಿದ್ದಾರೆ. ನಮ್ಮ ಎರಡು ಪ್ರಬಂಧ ಪುಸ್ತಕಗಳು ಇದ್ದಾವೆ, ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮದೊಳಗೆ ನಿಮಗೆ ಪ್ರಬಂಧ ಪುಸ್ತಕ ಸಿಗ್ತವೆ. ಕನ್ನಡ ಮಾಧ್ಯಮದೊಳಗೆ 154ರಿಂದ 162ನೇ ಪೇಜ್ ಒಳಗಡೆ ನಿಮಗೆ ಈ ಎಸ್ಸೆ ಸಿಗುತ್ತೆ. 1200 ವರ್ಡ್ಸಲ್ಲಿ ಪ್ರಬಂಧವನ್ನು ನೀಡಲಾಗಿದೆ. ಆ್ಯಂಡ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಥರ್ಡ್ ಚಾಪ್ಟ್ರೇ ಇದೇ ಇದೆ, 19 ಪೇಜ್ ನಂಬರ್ 19ಇಂದ 28ಗೆ ಸಿಗುತ್ತೆ. ಆ್ಯಂಡ್ ವಿದ್ಯಾರ್ಥಿ ಒಬ್ಬರು ನಮ್ಮ ಪ್ರಬಂಧ ಪುಸ್ತಕವನ್ನು ತಗೊಂಡಿದ್ರು. ಆ್ಯಂಡ್ ಅವರ ಒಂದು ಒಪಿನಿಯನ್ನು ಕೂಡ ಇಲ್ಲಿ ಬರೆದಿದ್ದಾರೆ ಗೈಸ್. ಒಬ್ಬ ಟೀಚರ್ ಆಗಿ, ಒಬ್ಬ ಪುಸ್ತಕ ಬರಹಗಾರರಾಗಿ ಇದಕ್ಕಿಂತನೂ ಖುಷಿಯಾದಂಥ ವಿಚಾರ ಬೇರೆ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅವ್ರು ಹೇಳಿದ್ದಾರೆ, ಇದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೂ ಕೂಡ ಹಾಕಿದ್ದೀನಿ. ಆ್ಯಂಡ್ ನೆನಪಿಟ್ಕೊಳ್ರಿ, ಬರೀ ಇದು ಒಂದು ಪ್ರಬಂಧ, ಈ ಎರಡು ಪ್ರಬಂಧ ಬರೀಲಿಕ್ಕೆ ಈ ಪುಸ್ತಕ ನಿಮಗೆ ಹೆಲ್ಪ್ ಆಗೋದಿಲ್ಲ. 50 ಪ್ರಬಂಧಗಳದಾವು. ಈವನ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೀಲಿಕ್ಕೂ ಕೂಡ ನಮ್ಮ ಪ್ರಬಂಧ ಪುಸ್ತಕದೊಳಗೆ ನಿಮಗೆ ಏನು ಸಿಗುತ್ತೆ, ಒಂದು ಮಟೀರಿಯಲ್ ಸಿಗುತ್ತೆ ಗೈಸ್. 50 ಪ್ರಬಂಧ ಅಂದರೆ 50 ಆಲ್ ಡಿಫ್ರೆಂಟ್ ಟಾಪಿಕ್ಸ್. ನೀವು ಏನಾದರೂ ಅಷ್ಟೊಂದು ಪ್ರಬಂಧಗಳನ್ನ ಪ್ರಿಪ್ರೇಷನ್ ಮಾಡಿದರೆ ಈವನ್ IAS ಎಕ್ಸಾಮ್ಗೂ ಕೂಡ ನಿಮಗೆ ಹೆಲ್ಪ್ ಆಗ್ತವೆ. IAS exam ಒಳಗೂ ಕೂಡ ಈವನ್ ನನಗೂ ಗೊತ್ತಿರಲಿಲ್ಲ ಈ ಪ್ರಬಂಧಗಳ ಇದೇ ಪ್ರಬಂಧಗಳು ಬರ್ತವೆ ಅಂತ. ಜಾಸ್ತಿ ನ್ಯೂಸ್ ಒಳಗಿರುವಂಥ ಪ್ರಬಂಧಗಳನ್ನ ನಾನು ನಾರ್ಮಲಿ ಅಬ್ಸರ್ವ್ ಮಾಡಿರ್ತೀನಿ, ಅದನ್ನು ಹೇಳಿರ್ತೀನಿ, ಇದು ಬರ್ಬೋದು, ಪ್ರಿಪರೇಷನ್ ಮಾಡಿ ಅಂತ. ಆ ಥರ ಪ್ರಬಂಧಗಳು ಕಳೆದ 545 PSI exam ಒಳಗೂ ಬಂದಿದೆ ಆ್ಯಂಡ್ 402 ಎಕ್ಸಾಮ್ ಒಳಗೂ ಸೇಮ್ ಪ್ರಬಂಧಗಳು ಬಂದಿದ್ದಾವೆ, ಈ ಮೈನಾರಿಟಿ ಎಕ್ಸಾಮ್ನಾಗೂ ಬಂದಿದ್ದಾವೆ, ಮುಂದಿನ ಎಕ್ಸಾಮ್ನಾಗೂ ಕೂಡ ಬರಲಿಕ್ಕೆ ಬೇಕು. ಒಂದು ನಮ್ಮ ಪುಸ್ತಕದೊಳಗೆ ಏನು ಟಾಪಿಕ್ ಇದ್ದಾವೆ ಅದ್ರ ಮೇಲೂ ಕೇಳ್ಬೋದು, ಇಲ್ಲ ಅಂದರೆ ಬೇರೆ ಯಾವುದ್ರ ಮೇಲ್ರೆ ಎಸ್ಸೆ ಕೇಳಿ ಆದರೆ ನಮ್ಮ ಪುಸ್ತಕದೊಳಗಿರುವಂಥ ಮಟೀರಿಯಲನ್ನು, ಪಾಯಿಂಟ್ಸ್ಗಳನ್ನು ಉಪಯೋಗ ಮಾಡಿ ನೀವು ಆರಾಮ್ಸೆ ಎಸ್ಸೆನ ಬರಿಬೋದು. ಓಕೆ, ಸೊ ಅದಕ್ಕೆ 2-3 ತಿಂಗಳಾದರೂ ಅದನ್ನು ಓದಲಿಕ್ಕೆ ನಿಮಗೆ ಸಮಯ ಹಿಡಿಯುತ್ತೆ. ತುಂಬ ಸಿಂಪಲ್ ಭಾಷೆಯೊಳಗೆ ಬಳಸಿದ ಈ ಪುಸ್ತಕಗಳನ್ನ ಮಾಡಲಾಗಿದೆ. ಆ್ಯಂಡ್ ಈ ವಿದ್ಯಾರ್ಥಿನೇ ಹೇಳಿದ ನೋಡಿ ಇಲ್ಲಿ. ಓಕೆ, ಸೊ ಅವರು ಡೈಲಿ ನ್ಯೂಸ್ ಪೇಪರ್ ಕ್ಲಾಸ್ನು ನೋಡ್ತಾರಂತೆ ಆ್ಯಂಡ್ 50 ಮಾರ್ಕ್ಸ್ಗೆ ಡೈರೆಕ್ಟಾಗಿ ನಿಮ್ಮ ಪುಸ್ತಕದಿಂದ ಪ್ರಶ್ನೆ ಬಂದಿದೆ ಅಂತ. That is what confidence guys. ಒಂದು ನಾವು ಹೇಳಿರುವಂಥ ಟಾಪಿಕ್ನೂ ಬರ್ಬೋದು, ಇಲ್ಲ ಅಂದರೆ ಯಾವ ಬೇಕಾದ ಟಾಪಿಕ್ ಬಂದರೆ ನೀವು ನಮ್ಮ ಪ್ರಬಂಧ ಪುಸ್ತಕವನ್ನು ಕರೆಕ್ಟಾಗಿ ಓದಿದ್ದೇ ಆದರೆ, ನಾವು ಹೇಳಿದ್ದನ್ನು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೇ ಆದರೆ, I am sure ನಿಮಗೆ ಯಾವ ಬೇಕಾದ ಎಕ್ಸಾಮ್ಸ್ನೂ ಕೂಡ ಕ್ರ್ಯಾಕ್ ಮಾಡೋದು ಕಷ್ಟ ಆಗೋದಿಲ್ಲ. ಆ್ಯಂಡ್ ತರಗತಿಗಳು ಕೂಡ ಇದ್ದಾವೆ. 15th of ನವಂಬರಿಂದ ಆಫ್ಲೈನ್ ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ ಧಾರವಾಡದೊಳಗೆ. ಆಮೇಲೆ ಡಿಸೆಂಬರ್ ಫಸ್ಟ್ ವೀಕ್ ಒಳಗಡೆ ಧಾರವಾಡದ ಸಪ್ತಾಪುರ್ನಲ್ಲಿ ನಮ್ಮ ಬ್ರ್ಯಾಂಚ್ ಕೂಡ ಓಪನ್ ಆಗ್ತಾ ಇದೆ. ಆ್ಯಂಡ್ ಆನ್ಲೈನ್ ಕ್ಲಾಸ್ ಆಲ್ರೆಡಿ ಪ್ರಾರಂಭ ಆಗಿದೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಜಾಯ್ನ್ ಆಗ್ಬೋದು. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ ನಿಮಗೆ ಲಿಂಕ್ ಹಾಕಿರ್ತೀನಿ. ಇದೇ ಒಂದು 50 ಪ್ರಬಂಧಗಳ ಪುಸ್ತಕ ಮಾರುಕಟ್ಟೆಯೊಳಗೂ ಲಭ್ಯ ಇದೆ. ನನ್ನ ಕಡೆಯಿಂದ ನೀವು ತಗೋಬೋದು. ನಿಮ್ಮ ಒಂದು ಅಡ್ರೆಸ್ಸನ್ನು ನನಗೆ ಕಳಿಸೋದ್ರ ಮೂಲಕ ನೀವು ಪುಸ್ತಕವನ್ನು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಮೈಂಡ್ ಮ್ಯಾಪ್ ಮೂಲಕ ಪ್ರಬಂಧಗಳನ್ನು ನೀಡಿರುವಂಥ, ಮೈಂಡ್ ಮ್ಯಾಪ್ ಮೂಲಕ ಇನ್ಫಾರ್ಮೇಷನ್ ನೀಡಿರುವಂಥ ಕನ್ನಡದ ಮೊದಲ ಪುಸ್ತಕ ಗೈಸ್. ಆ್ಯಂಡ್ ನೀವು ಬರೇ ಜಸ್ಟ್ ಒಂದು ಸರ್ತಿ ಓದ್ರೆ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಒಳ ಮೀಸಲಾತಿಯಿಂದ ಹಿಡಿದು 50 ಪ್ರಬಂಧಗಳು ಕಳೆದ 2 ವರ್ಷಗಳಿಂದ ಯಾವ್ಯಾವ ಟಾಪಿಕ್ ನ್ಯೂಸ್ ಒಳಗದಾವೋ ಆ ಎಲ್ಲ ಟಾಪಿಕ್ಗಳನ್ನು ನಿಮಗೆ ಪ್ರಬಂಧ ರೂಪದೊಳಗೆ ನೀಡಲಾಗಿದೆ. ಇಲ್ಲಿದೆ ನೋಡಿ, ಕೃತಕ ಬುದ್ಧಿಮತ್ತೆ ಬೆಳಕಿನ ದಾರಿಯೋ ಅಥವಾ ಕತ್ತಲೆಯ ಹಾದಿಯೋ, ಓಕೆ, ವರನೋ ಅಥವಾ ಶಾಪನೋ. ಓಕೆ, ಸೊ ಈ ಒಂದು ಪ್ರಬಂಧ ಆಗಿರ್ಬೋದು. IAS ಪ್ರಬಂಧಗಳನ್ನು ಕೂಡ ಇದರೊಳಗೆ ನಿಮಗೆ ನೀಡಲಾಗಿದೆ, both Kannada and English medium. That's why so many people cleared the exam. ಅದಕ್ಕೆ ಬಹಳಷ್ಟು ಜನ ನಮ್ಮ ವಿದ್ಯಾರ್ಥಿಗಳು ಟಾಪರ್ ಆಗಿದ್ದಾರೆ. ಈವನ್ 545ಯಲ್ಲಿ ಫಸ್ಟ್ ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಸತೀಶ್ ಹಿರೇಕುರ್ಬರ್. ಓಕೆ, ಸೊ ಆ ವಿದ್ಯಾರ್ಥಿ ಕೂಡ ನಮ್ಮ ವಿದ್ಯಾರ್ಥಿಯಾಗಿದ್ದಾರೆ. ಆ್ಯಂಡ್ ಈವನ್ ಭಾಷಾಂತರ ಮತ್ತು ಪ್ರಬಂಧ ಪುಸ್ತಕ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಒಳಗೂ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಪ್ರಶ್ನೆ ಪತ್ರಿಕೆ PSI ಒಂದು ESI ಎರಡೂ ಎಕ್ಸಾಮ್ಸ್ಗೆ ಹಳೆಯ ಪ್ರಶ್ನೆಗಳನ್ನು ಯಾವ ಥರ ಬರ್ತಿದ್ವು, ಈ ಥರ ಈಗ ಹೆಂಗೆ ಪ್ಯಾಟರ್ನ್ ಚೇಂಜ್ ಆಗಿದೆ, ಉದಾಹರಣೆಗಳ ಮೂಲಕ ಯಾವ ಥರ ಪ್ರಶ್ನೆಗಳನ್ನು ಕೇಳುವಂಥ ಮಾದರಿ ಬದಲಾಗಿದೆ, ಅದಕ್ಕೆ ನೀವು ಹೆಂಗೆ ಪ್ರಿಪೇರ್ ಆಗಬೇಕು, ಆಮೇಲೆ ಹಿಂದೆ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳ ಸಮೇತ ಅನಾಲಿಸಿಸ್ ಸಮೇತ ಕೂಡ ನಿಮಗೆ ಕೊಟ್ಟಿದೆ. ಆಮೇಲೆ GK ಪುಸ್ತಕ, ಇವನ್ ಪೊಲೀಸ್ ಪೇದೆಯ ಪ್ರಶ್ನೆ ಪತ್ರಿಕೆ ಪುಸ್ತಕ, ನಿಮಗೆ ನೆಕ್ಸ್ಟ್ 3 ಪುಸ್ತಕಗಳು ಮಾರುಕಟ್ಟೆಗೆ ಲಭ್ಯವಾಗ್ತವೆ. ಆ್ಯಂಡ್ ಇವೆಲ್ಲವೂ ಕೂಡ ಹೊಸದಾಗಿ ಡಿಫ್ರೆಂಟಾಗಿ ರೆಡಿ ಮಾಡಿದಂಥವು ಇರ್ತವೆ. ನೀವೇ ಒಂದು ಸರ್ತಿ ಈ ಪುಸ್ತಕಗಳು ನಿಮ್ಗೆ ಎಲ್ಲಾದರೂ ಸಿಕ್ಕರೆ ಜಸ್ಟ್ ತೆಗೆದು ಓಪನ್ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ನೀವು PSI ಪರೀಕ್ಷೆಗೆ ಓದಬೇಕಂತಿಲ್ಲ, KAS ಬೇರೆ ಬೇರೆ ಯಾವುದೇ ಪರೀಕ್ಷೆಗೆ ಓದೋರು ಕೂಡ ನೀವು ತೊಗೊಂಡ್ರೆ ಇದರೊಳಗೆ ಇವನ್ ಜನರಲ್ ಸ್ಟಡೀಸ್ ಕೂಡ ಕವರ್ ಆಗುತ್ತೆ. ಯಾಕಂದರೆ ಕರೆಂಟ್ ಟಾಪಿಕ್ ಇದ್ದಾವೆ. ನೈತಿಕತೆ ಆಧಾರದ ಮೇಲಿನ ಪ್ರಬಂಧಗಳನ್ನ ಬೇಕು ಅಂತ ನಾನು ಕೊಟ್ಟಿದ್ದೀನಿ. ಇವತ್ತು ನಮ್ಮ ಯುವಕರೊಳಗೆ ನೈತಿಕತೆ ಅನ್ನೋದು ಮಾಯ ಆಗ್ತಾ ಇದೆ. ಆ್ಯಂಡ್ ಅದಕ್ಕಿಂತನೂ ದೊಡ್ಡ ದುರಂತ ಯಾವುದೂ ಇಲ್ಲ. ಪುಸ್ತಕಗಳ ಪ್ರತಿಗಳು ನಿಮಗೆ ಬೇಕು ಅಂದರೆ ಈ ನಂಬರ್ಗೆ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ಅಂಚೆ ಮೂಲಕ ನಾನು ಪುಸ್ತಕವನ್ನು ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀನಿ ಗೈಸ್. ಆ್ಯಂಡ್ ಸಾರಾಂಶ ಬರವಣಿಗೆ ಪುಸ್ತಕ, ಇಂಗ್ಲೀಷ್ ಮಾಧ್ಯಮದ ಒಂದು ಪ್ರಬಂಧ ಪುಸ್ತಕ ಇರಲಿಲ್ಲ. ಆ್ಯಂಡ್ ನನಗೆ ಮಾಡಬೇಕು, ಇಂಗ್ಲೀಷ್ ಮೀಡಿಯಮ್ ಒಳಗೂ ಕೂಡ ನಾನು ಟೀಚ್ ಮಾಡೋದ್ರಿಂದ ಸೊ ಮಾಡಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಆ್ಯಂಡ್ ಅದಕ್ಕೇ ಪುಸ್ತಕಗಳು ಈಗ ಈ ಪುಸ್ತಕಗಳು ಅವೈಲೇಬಲ್ ಇದ್ದಾವೆ. ಇನ್ನೊಂದು ತಿಂಗಳು ನಿಮಗೆ ಡಿಸೆಂಬರ್ ಒಳಗಾಗಿ ಇವನ್ GK ಪುಸ್ತಕ, ಪೊಲೀಸ್ ಪೇದೆ ಪ್ರಶ್ನೆ ಪತ್ರಿಕೆ, PSI ಪ್ರಶ್ನೆ ಪತ್ರಿಕೆ ಕೂಡ ಬರ್ತದೆ. ಆಮೇಲೆ ಡಿಸೆಂಬರ್ ಒಳಗೆ ಇವನ್ ಸಪ್ತಾಪುರದೊಳಗೆ KANAMADI institute branch ಕೂಡ ಓಪನ್ ಆಗ್ತಾ ಇದೆ. ಯಾರ್ಯಾರು ಜಾಯಿನ್ ಆಗೋರು ಅದಿರಿ, please wait for next 10-15 days. ನಿಮಗೆ ಕ್ವಾಲಿಟಿ ಶಿಕ್ಷಣ ಬೇಕು, ಕ್ವಾಲಿಟಿ ಕೋಚಿಂಗ್ ಬೇಕು ಅಂದರೆ ಅದಕ್ಕೆ ನಾವು ಡೆಫಿನೆಟ್ಲಿ ರೆಡಿ ಆಗಿದ್ದೀವಿ. And you will get all the classes there. And ಈ ಒಂದು ವಿಷಯವನ್ನು ಹೇಳಬೇಕಾಗಿತ್ತು. ಆಮೇಲೆ ಯಾವ ವಿದ್ಯಾರ್ಥಿ ನಮಗೆ ಕೃತಜ್ಞತೆ ಮೆಸೇಜನ್ನು ಬರೆದಿದ್ದಾನೆ, for me it is great things guys, because ನಮ್ಮ ಸಂಸ್ಥೆಯೊಳಗೆ ಬಹಳಷ್ಟು ಜನ ಓದಿದ್ದಾರೆ, ಪಾಸ್ ಆಗಿದ್ದಾರೆ, ಟಾಪ್ ರ್ಯಾಂಕ್ ಒಳಗೂ ಬಂದಿದ್ದಾರೆ. ಬಟ್ ನಾವು ಹೋದಂಥ ಬೇರುಗಳನ್ನು ಮರಿಬಾರ್ದು. ಆ್ಯಂಡ್ ಈ ಒಂದು ಪುಸ್ತಕವನ್ನು ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿರುವಂಥದ್ದು, ಸುಮ್ಮನೆ ಎಲ್ಲಿದೋ ಏನೋ ತಂದು ಹಾಕಿ ಮಾಡಿದಂಥದ್ದಲ್ಲ. ವೆಲ್ ಥಾಟ್ ಔಟ್ ಪುಸ್ತಕ. ನೀವು ಒಂದು ಪ್ರತಿಯೊಂದು ಇನ್ಸ್ಟ್ರಕ್ಷನ್ನು ಕೂಡ ನೋಡ್ರಿ, ಅದನ್ನು ಒಂದು ಬಿಟ್ಟು 100 ಸರ್ತಿ ವೆರಿಫೈ ಮಾಡಿ ನಾವು ಇದರೊಳಗೆ ಹಾಕಿದ್ದೀವಿ ಗೈಸ್. ಆ್ಯಂಡ್ ಯಾರು ಇದಕ್ಕೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ, I am very happy for them. And ಇವತ್ತು ನಾವು ಇಷ್ಟು ಕಷ್ಟಪಟ್ಟು ಮಾಡಿರೋದನ್ನು ಟೀಚರ್ ಆಗಿರ್ಬೋದು, ನಮ್ಮ ಟೀಮ್ನವರಾಗಿರ್ಬೋದು, ಆ್ಯಂಡ್ ನಮ್ಮ ವೈಫ್ ಆಗಿರ್ಬೋದು, ಯಾರ್ಯಾರೆಲ್ಲ ಇದರೊಳಗೆ ಇನ್ವಾಲ್ವ್ ಆಗಿದ್ದೀವಿ, ಆ್ಯಂಡ್ ಅವ್ರಿಗೆಲ್ಲರಿಗೂ ಈ ಕೃತಜ್ಞತಾ ಮೆಸೇಜ್ ಡೆಫಿನೆಟ್ಲಿ ತಲುಪುತ್ತೆ. ಆ್ಯಂಡ್ ವಿದ್ಯಾರ್ಥಿಗಳಿಗೆ ಅಷ್ಟು ಇರಲಿ ಗೈಸ್. ನಾಳೆ ನೀವು ಪಾಸ್ ಆದರೆ, ನೀವು PSI ಆದರೆ ಅಥವಾ KAS ಆದರೆ ಇದ್ರೊಳಗೆ ಏನು ದೊಡ್ಡ ಅಗಾಧೇನೂ ಇಲ್ಲ. ಬಟ್ ನೀವು ಹೋಗಿರುವಂಥ ರೂಟ್ನ ಮರಿಬೇಡಿ. ಆ್ಯಂಡ್ ಎಲ್ಲಿ ನಿಮಗೆ ಹೆಲ್ಪ್ ಆಗಿದೆ, ಯಾರು ಅದು ನಮ್ಮ ಇನ್ಸ್ಟಿಟ್ಯೂಟೇ ಅಂತಲ್ಲ, ನೀವು ಯಾವುದೇ ಕೋಚಿಂಗ್ ಸಂಸ್ಥೆಯಿಂದ ಯಾವುದೇ ಟೀಚರಿಂದ ಹೆಲ್ಪ್ನ ತೊಗೊಂಡಿರ್ತೀರಿ, ಆರ್ ಯಾವುದೋ ಒಂದು ಸಂದರ್ಭದೊಳಗೆ ನಿಮಗೆ ಓದೋದನ್ನು ಬಿಟ್ಟು ಬಿಡಬೇಕು ಅಂತ ಅನಿಸಿರುತ್ತೆ. ಆ ಸಂದರ್ಭದೊಳಗೆ ನಿಮ್ಗೆ ಯಾರೋ ಪುಷ್ ಮಾಡಿದ್ದಾರೆ, ಇಲ್ಲ ಇನ್ನೊಂದು ಸ್ವಲ್ಪ ಎಫರ್ಟ್ ಮಾಡು, ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡು ಅಂತ ಯಾರಾದರೂ ಹೇಳಿದ್ದಾರೆ ಅಂದರೆ ದಯವಿಟ್ಟು ಅಂಥವ್ರನ್ನ ಯಾವತ್ತೂ ಮರಿಬೇಡ್ರಿ. ಈ ಹಣ, ಅಧಿಕಾರ ಆ್ಯಂಡ್ ಈ ನೇಮ್ ಎಲ್ಲ ಬೇರೆದವ್ರು ಕೊಟ್ಟಿದ್ದು ಇವೆಲ್ಲ ಬರ್ತವೆ, ಇನ್ ಬಿಟ್ವೀನ್ ಹೋಗ್ತವೆ. ಬಟ್ ನೀವು ಇಟ್ಕೊಂಡಿರುವಂಥ ಗ್ರ್ಯಾಟಿಟ್ಯೂಡ್, ಕೃತಜ್ಞತಾ ಭಾವ ಮಾತ್ರ ನೀವು ಸಾಯೋವರೆಗೂ ಇದ್ದೇ ಇರುತ್ತೆ. ನೀವು ಒಬ್ಬರಿಗೆ ಕೃತಜ್ಞತಾ ಭಾವವನ್ನು ತೋರಿಸಿದ್ರೆ ಡೆಫಿನೆಟ್ಲಿ ಜಗತ್ತು ನಿಮಗೂ ಕೂಡ ತೋರಿಸುತ್ತೆ. ನಿಮ್ಮ ಹತ್ರ ನಾನೇ ದೊಡ್ಡ ಬಾರಿ, ನಾನೇ, ನನಗೇನು ಬೇಕು, ನನಗೆ ಯಾರು ಬೇಕು ಅಂತ ಅಂದರೆ ನೋ ಗೈಸ್, ಎಲ್ಲರಿಗೂ ಎಲ್ಲನೂ ಬೇಕು. ಈ ಸಮಾಜದೊಳಗೆ ಒಬ್ಬರಿಗೆ ಒಬ್ಬರು ಇರೋದ್ರಿಂದನೇ ಸಮಾಜ ನಡೆಯುತ್ತೆ. ಆ್ಯಂಡ್ ವಿದ್ಯಾರ್ಥಿಗಳೇ ನನಗೆ ಈ ಪುಸ್ತಕ ಮಾಡಲಿಕ್ಕೆ ಪ್ರೇರಣೆ. ವಿದ್ಯಾರ್ಥಿಗಳಿಂದನೇ ನಾನು ಕಲಿತಂಥ ವಿಷಯಗಳನ್ನು, ಅನೇಕ ವಿಷಯಗಳನ್ನ, ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸೊಲ್ಯೂಷನ್ ಮಾಡಲಿಕ್ಕೆ ಈ ಪುಸ್ತಕದ ಮೂಲಕ ನಾನು ಪ್ರಯತ್ನ ಮಾಡಿದ್ದೀನಿ. ಸೊ ಅದಕ್ಕೆ ವಿದ್ಯಾರ್ಥಿಗಳಿಗೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿರ್ತೀನಿ, ನೀವು ಕೂಡ ಹಾಗೇನೆ. ಸೊ ಇಂತಹ ಒಂದು ನೈತಿಕತೆಯ ವಿಷಯಗಳನ್ನು ಕೂಡ ನಮ್ಮ ಪ್ರಬಂಧ ಪುಸ್ತಕದೊಳಗೆ ಎರಡು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಬುಕ್ ಒಳಗೆ ನಿಮಗೆ ನೀಡಿದೆ ಗೈಸ್. That is what ಶಿಕ್ಷಣ. ಆಮೇಲೆ ಆ ಸಿಲೆಬಸ್ ಒಳಗೆ ಏನೈತಿ, ಆಮೇಲೆ ಅದು ಏನು ಸ್ಟೋರಿ ಅದಾವು, ಇವೆಲ್ಲರಿಗೂ ಗೊತ್ತಿರ್ತಾವೆ. ಬಿಯಾಂಡ್ ಸಿಲೆಬಸ್ ಒಂದು ಸ್ವಲ್ಪನಾದರೂ ವಿದ್ಯಾರ್ಥಿಗಳನ್ನ ವಿಚಾರ ಮಾಡೋಕ್ಕೆ ಹಚ್ಚೋದು, ಇದ್ದಿದ್ದಂಗೆ ಹೇಳುವವರು ಶಿಕ್ಷಕರಲ್ಲ ನನ್ನ ಪ್ರಕಾರ. ಆ್ಯಂಡ್ ಒಂದು ವಿಷಯನ ಇಷ್ಟೇ ಓದ್ರಿ, ಇಷ್ಟೇ ಮಾಡ್ಕೋರಿ ಅಂತ ಹೇಳೋರು ಕೂಡ ಶಿಕ್ಷಕರಲ್ಲ. ಆದರೆ ಇಷ್ಟೆಲ್ಲ ದಾರಿ ಇದ್ದಾವೆ, ಹೀಗೆಲ್ಲ ಓದ್ಬೋದು, ಈ ಥರ ಎಲ್ಲ ನೆನಪಿಟ್ಕೋಬೋದು, ನಿಮ್ಮದೇ ಆದಂಥ ಸ್ಟ್ರಾಟಜಿ ಮಾಡಿರಿ. ಬೇರೆಯವರು ಏನು ಮಾಡಿದ್ದಾರೆ, ಪಾಸ್ ಆಗಿದ್ದಾರೆ, ರಿಯಲಿ ಡಸಂಟ್ ಮ್ಯಾಟರ್, ಅದು ನಿಮಗೆ ವರ್ಕೌಟ್ ಆಗಲಿಕ್ಕಿಲ್ಲ. ಆ್ಯಂಡ್ ಪಾಸ್ ಆದವರು ಬಹಳಷ್ಟು ಜನ ರಿಯಾಲಿಟಿನ ಮುಚ್ಚಿಡ್ತಾರೆ ಗೈಸ್. ಅವರು ಕೂಡ 5-6 ವರ್ಷ ಮಣ್ಣು ಒತ್ತಿ ಆ್ಯಂಡ್ ಸತ್ತು ಸತ್ತು ಬದುಕಿ ಪಾಸ್ ಆಗಿರ್ತಾರೆ. ಆದರೆ ಅದನ್ನು ಹೇಳೋದಿಲ್ಲ. ಭಾಳ ಸರ್ತಿ ಏನು ಹೇಳ್ತಾರೆ ಅಂದರೆ ನಾನು ಸೀದಾ ಬಂದೇ ಪಾಸ್ ಆದೆ ಅಂತ ಹೇಳ್ತಾರೆ. ಸೊ ಅದಕ್ಕಿಂತನೂ ಫೇಲ್ಯೂರ್ ಆದವರು ಅಂತ ವಿದ್ಯಾರ್ಥಿಗಳದ್ದು ನೀವು ಎಕ್ಸ್ಪೀರಿಯನ್ಸ್ನ ಕೇಳ್ರಿ, ಪಾಸಿಟಿವ್ ವೇ ಒಳಗೆ ತಗೋರಿ ಅಷ್ಟೇ. ಓಕೆ, ಸೊ ನೆಗೆಟಿವಿಟಿನ ಅವಾಯ್ಡ್ ಮಾಡಿರಿ. ಇದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು. And I am so glad ಈ ಒಂದು ಕಮೆಂಟ್ ಬರೆದಂಥ ವಿದ್ಯಾರ್ಥಿಗಳಿಗೆ. ಹೀಗೆ ಹಲವಾರು ವಿದ್ಯಾರ್ಥಿಗಳು ಬರಿತಾ ಇರ್ತಾರೆ. ಆ್ಯಂಡ್ ಇಲ್ಲಿಂದ ಕಾಶ್ಮೀರದವರೆಗೂ ಕೂಡ ಪುಸ್ತಕ ಅನೇಕ ಜನ ಇಂಡಿಯನ್ ಮಿಲ್ಟ್ರಿ ಒಳಗಿರೋರು ಕೂಡ ತೆಗೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೃತಜ್ಞತೆಗಳು ಗೈಸ್ ನಮ್ಮ ಕಡೆಯಿಂದ. And thank you so much for watching the video. ನೀವು ಯಾರ್ಯಾರು ಪುಸ್ತಕ ಓದಿರಿ, ಪುಸ್ತಕ ಹೆಂಗೈತೆ ಅಂತ ಈ ಒಂದು ವಿಡಿಯೋ ಕೆಳಗಡೆ ಬರೀರಿ. ಅಟ್ಲೀಸ್ಟ್ ಅಷ್ಟು ಹೆಲ್ಪ್ ಆದರೂ ಮಾಡಿರಿ. ಯಾಕಂದರೆ ಬಹಳಷ್ಟು ಜನ ನೀವು ಬರೆದಿದ್ದನ್ನು ನೋಡಿ ಆ ಪುಸ್ತಕವನ್ನು ತೆಗೆದುಕೊಳ್ತಿರ್ತಾರೆ. ನಿಮಗೊಂದು ಕಂಟೆಂಟ್ ಚೆನ್ನಾಗಿ ಅನಿಸಿದೆ, ಚೆನ್ನಾಗಿದೆ ಅಂತ ಅನಿಸಿದರೆ why don't you express? ಅದನ್ನು ಯಾಕೆ ಬರೆಯೋದಿಲ್ಲ? ಆ್ಯಂಡ್ ನೀವು ಎಲ್ಲಿ ತನಕ ಬರೆಯೋದಿಲ್ಲ, ಒಳ್ಳೆಯದನ್ನು ಪ್ರಮೋಟ್ ಮಾಡೋಂಗಿಲ್ಲ, then ಜನಕ್ಕೆ ಅದು ಎಲ್ಲಿವರೆಗೂ ಗೊತ್ತಾಗೋದಿಲ್ಲ. ಓಕೆ, I wish ನೀವು ಕೂಡ ಬರೀರಿ ನಿಮ್ಮ ಕಮೆಂಟನ್ನು. ನಿಮಗೆ ಪುಸ್ತಕದಿಂದ ಹೆಂಗೆ ಉಪಯೋಗ ಆಗಿದೆ, ಏನಿದೆ, ಮತ್ತೇನು ಬದಲಾವಣೆ ಬೇಕಾ, ಏನಾದರೂ ಸಜೆಷನ್ ಇದ್ದರೂ ಕೂಡ we are inviting you, ನೀವು ಹೇಳ್ಬೋದು. ಸೊ ಆ ಒಂದು ಹೆಲ್ಪ್ನ ಮಾಡಿ guys. Thank you so much. Bye, take care.